ಇದು ಬರಲ್ಲ ಬಿಡಿ ಸ್ವಾಮಿ, ನಂದು 15 ಎಕರೆ ಜಮೀನಿದೆ, ಅಲ್ಲೋಗಿ ಬಾಳೆನೋ ಗಿಳೆನೋ ತೆಂಗಿನಕಾಯಿ ಹಾಕೊಂಡು ಜೀವನ ಮಾಡ್ತೀವಿ. ಎಲ್ಲ ಗೊತ್ತು ನನಗೆ, ನಾನು ಸಾಮಾನ್ಯ ವ್ಯಕ್ತಿ ಅಲ್ಲ, ನನಗೆಲ್ಲ ಗೊತ್ತು. ಕಡಲೆಕಾಯಿ ಮಾರೋದು ಗೊತ್ತು. ಬೀದಿ ಮೇಲೆ ನಾವು ಪುಟ್ಟೆ ಹಾಕೊಂಡು ಕಡಲೆಕಾಯಿ ಮಾರ್ತಾಯಿದ್ವು ಆವಾಗ ಕೆಂಟಲ್ಲಿ ಕಡಲೆಕಾಯಿ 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 ಅಂತ ಇದ್ದೆ, ಅದು ಗೊತ್ತು. ಬೆಲ್ಲ ಮಾರೋದು ಗೊತ್ತು. ಜೀವನ ಮಾಡಲಿಕ್ಕೆ ಏನ್ರಿ ಮನ್ಸನ್ ಬೇಕಾಗಿರೋದು? ಬೆಳಗ್ಗೆಯಿಂದ 100 ರೂಪಾಯಿಲೂ ಜೀವನ ಮಾಡ್ಬೋದು, ಕೋಟಿ ರೂಪಾಯಿಲೂ ಜೀವನ ಮಾಡ್ಬೋದು. ಅದು ಜೀವನ. ಬದುಕಿದ್ರೆ ಸಾಕು. ದುಡ್ಡಿನ ತಕ್ಷಣಕ್ಕೇನು 200 ವರ್ಷ 300 ವರ್ಷ ಇರ್ತಾರೇನ್ರಿ ವೆಂಕಟೇಶ್? ಯಾವಾಗ ದೇವ್ರು ಬಾ ಅಂತ ಇರ್ತಾನೆ, ನೀನು ಮಾಡೋದು ಸಾಕು, ಆಯ್ ಕಮಿಂಗ್ ಅಂತಾನೆ, ಹೋಯ್ತಾ ಇರಬೇಕು. ಗೊತ್ತಾಗಲ್ಲ ಹೆಂಗೆ ಹೋಯ್ತೀನಿ ಅಂತ, ಹೋಯ್ತಾ ಇರಬೇಕು. ನನ್ನಿಂದ ಯಾರೂ ಕೇಳಬಾರ್ದು. ದೇವರು ನಮಗೆ ಕಲಿಸಿರೋದು ಒಳ್ಳೇದು ಮಾಡು, ಇನ್ನೊಬ್ರು ಕೆಟ್ಟದ್ದು ಮಾಡಬೇಡ. ನಿನ್ನ ಕೈಲಾದ ಒಳ್ಳೇದು ಮಾಡು, ಇನ್ನೊಬ್ರು ನೋಡಿ ಏಯ್ ಅವನು ಹಂಗಾಗೋದ ನಾನು ಹಿಂಗಾಗೋದ ಅಂತ ಹೇಳ್ಬಾರ್ದು. ಇದೇ ನಮ್ಮ ದ್ವಾರಕೇಶ್ ಅವರು ಎಷ್ಟು ಸಿನಿಮಾ ತೆಗೆದವ್ರು ಸ್ವಾಮಿ, ಅವ್ರ ಗತಿ ಏನಾಗಿದೆ ಇವತ್ತು ನೋಡಿ. ಅವನೊಬ್ಬ ಪುಣ್ಯಾತ್ಮ, ಅವ್ರ ಮನೆ ತಗೊಂಡ್ರು ಸ್ವಾಮಿ ನೀವು ಸ್ವಂತ ಮನೆ ಮಾಡೋ ಗಂಟ ನೀವು ಮನೆ ಇರಿ ಅನ್ನೋದಕ್ಕೆ ಅವ್ನು ಪ್ಯಾನ್ ಇಂಡಿಯಾ ಆದ ಹೀರೋ. ಹಂಗಿರ್ಬೇಕು ಯಾವತ್ತೂ. ರಿಷಬ್ ಶೆಟ್ಟಿ ಪ್ಯಾನ್ ಇಂಡಿಯಾ ಆದ, ಅದು ಹೊಟ್ಟೆವ್ರಿಗೂ ಸಾಯ್ತಾ ಇದ್ರೆ ಅವರೇ ಸಾಯ್ಬೇಕು. ಒಳ್ಳೆ ಥರ ಇದ್ರೆ ದೇವ್ರು ಕಾಪಾಡ್ತಾರಂತೆ ಯಾವತ್ತೂ. ಅದೇನ್ರಿ ವೆಂಕಟೇಶ್?